ಹಿಂದೂಗಳು ನಮಗೆ ಬಾಯಿ ಬಾಯಿ ಆಗ್ಬಿಟ್ಟು, ಹಿಂದೂ ಮುಸ್ಲಿಂ ನಾವು ಬಾಯಿ ಬಾಯಿ ಆಗ್ಬಿಟ್ಟಿದ್ದೀವಿ. ನಮ್ಮ ಜನ ಇವಾಗ ಒಂದು ನಾಲ್ಕೈದು ಜನ ಸೇರ್ಕೊಂಡು ನಮ್ಮಲ್ಲಿ ಮಾಡಬಾರ್ದು ಕೆಲಸಗಳೆಲ್ಲ ಮಾಡಿ ನಮ್ಮನ್ನ ದೂರ ಮಾಡಿ ನಮ್ಮ ಜಾತಿನೇ ಅವಮಾನ ಮಾಡೋ ಥರ ನಡೀತಾ ಇದೆ ನಮ್ಮ.
ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ಮಾಜಿ ಮುತವಲ್ಲಿ ಸೈಯದ್ ರಸೂಲ್ ದರ್ವೇಶ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ವಕ್ಫ್ ಆಸ್ತಿಯನ್ನ ರಕ್ಷಿಸುವ ಉದ್ದೇಶದಿಂದ ತಾತ್ಕಾಲಿಕ ಆಡಳಿತಾಧಿಕಾರಿಯನ್ನ ನೇಮಿಸಬೇಕು ಎಂದು ಮಾಸ್ತಿ ಗ್ರಾಮದ ಏಳು ಮಸೀದಿಗಳ ಮುತವಲ್ಲಿಗಳು ಮತ್ತು ಮುಖಂಡರು ಒತ್ತಾಯಿಸಿದ್ರು. ಮಾಸ್ತಿ ಗ್ರಾಮದ ಮಸೀದಿಯಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅಕ್ರಂ ಪಾಷಾ, ಶೌಕತ್ ಮಾತನಾಡಿ, ಕೋಲಾರ ಜಿಲ್ಲಾ ವಕ್ಫ್ ಮಂಡಳಿ ಅಧಿಕಾರಿಗಳ ಕುಮ್ಮಕ್ಕು ಹಾಗೂ ವೈಫಲ್ಯದಿಂದಾಗಿ ಹಾಲೆ ಹದೀಸ್ಗೆ ಸೇರಿದ ಮಾಜಿ ಮುತವಲ್ಲಿ ಸೈಯದ್ ರಸೂಲ್ ದರ್ವೇಶ್ ಅವರು ಗ್ರಾಮದಲ್ಲಿ ಅಶಾಂತಿ ಸೃಷ್ಟಿಸುತ್ತಿದ್ದಾರೆ ಎಂದು ಆರೋಪಿಸಿದ್ರು. ರಾಜ್ಯ ವಕ್ಫ್ ಮಂಡಳಿ ಹಾಗೂ ವಕ್ಫ್ ಸಚಿವರು ತಕ್ಷಣ ಮಧ್ಯಪ್ರವೇಶಿಸಿ ಕಾನೂನುಬದ್ಧ ಕ್ರಮ ಕೈಗೊಳ್ಳುವ ಮೂಲಕ ಅವರಿಂದ ಹಣ ವಸೂಲಿ ಮಾಡಬೇಕು ಎಂದು ಒತ್ತಾಯಿಸಿದ್ರು. ಮಾಸ್ತಿ ಗ್ರಾಮದಲ್ಲಿ ಸುಮಾರು ಮೂರು ಸಾವಿರ ಮುಸ್ಲಿಮರು ಮತ್ತು ಮೂರು ಸಾವಿರ ಹಿಂದೂಗಳು ಯಾವುದೇ ಭೇದ ಭಾವವಿಲ್ಲದೆ ಅಣ್ಣ ತಮ್ಮಂದಿರಂತೆ ಶಾಂತಿಯುತವಾಗಿ ಬದುಕುತ್ತಿದ್ದು, ಇದುವರೆಗೂ ಯಾರಿಂದಲೂ ಯಾವುದೇ ತೊಂದರೆಗಳಾಗಿಲ್ಲ. ಆದ್ರೆ ಸೈಯದ್ ರಸೂಲ್ ದರ್ವೇಶ್ ಹಾಗೂ ಅವರ ವಂಶಸ್ಥರಿಂದ ಮಾತ್ರ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ ಎಂದು ದೂರಿದ್ರು. ಸೈಯದ್ ರಸೂಲ್ ದರ್ವೇಶ್ ಅವರ ವಂಶಸ್ಥರು ವಕ್ಫ್ ಮಂಡಳಿಗೆ ಹನ್ನೊಂದು ಎಕರೆ ಭೂಮಿಯನ್ನ ದಾನ ಮಾಡಿದ್ದು, ಪ್ರಸ್ತುತ ಆ ಜಮೀನಿನಲ್ಲಿ ಗೋರಿಗಳು, ಈದ್ಗಾ ಮೈದಾನವಿದೆ. ಕಳೆದ ಐದು ವರ್ಷಗಳ ಹಿಂದೆ ವಕ್ಫ್ ಮಂಡಳಿಯಿಂದ ಸಾಲ ಪಡೆದು ಅಂಗಡಿಗಳನ್ನ ನಿರ್ಮಿಸಿ ಬಾಡಿಗೆ ಸಂಗ್ರಹಿಸುತ್ತಿದ್ದಾರೆ. ಈ ನಡುವೆ ಮಾಟ ಮಂತ್ರ ಮಾಡೋದಲ್ಲದೆ ಆಸ್ತಿ ನಮ್ಮ ತಾತನವರದ್ದು, ಸ್ಮಶಾನ ನಮಗೆ ಸೇರಿದ್ದು, ಯಾರು ಒಳಗೆ ಬರಬಾರ್ದು, ಮಸೀದಿಗೆ ಬೀಗ ಹಾಕುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾರೆ. ಪ್ರಶ್ನೆ ಮಾಡಿದ ಗ್ರಾಮಸ್ಥರ ಮೇಲೆ ಹಲ್ಲೆ ನಡೆಸಿ ಗಾಯಗೊಳಿಸಿದ್ದಾರೆ ಎಂದು ಗಂಭೀರ ಆರೋಪಗಳನ್ನ ಮಾಡಿದ್ರು. ಹಾಲೆ ಹದೀಸ್ ಸಮುದಾಯದ ವಿರುದ್ಧ ಸುಳ್ಳು ದೂರುಗಳನ್ನ ನೀಡುತ್ತಾ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಕೇಸುಗಳನ್ನ ದಾಖಲಿಸುವ ಮೂಲಕ ಸಮುದಾಯದೊಳಗೆ ಒಡಕು ಮೂಡಿಸಲು ಕೆಲವರು ಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿದ್ರು. ಈ ಸಂಬಂಧ ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಮಂಡಳಿಗೆ ಅನೇಕ ಬಾರಿ ದೂರು ನೀಡಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೋಲಾರ ಜಿಲ್ಲಾ ವಕ್ಫ್ ಮಂಡಳಿಯ ಅಧ್ಯಕ್ಷ ನಿಸಾರ್ ಅಹಮದ್ ಅವರು ಇದುವರೆಗೆ ಮಾಸ್ತಿಗೆ ಭೇಟಿ ನೀಡಿಲ್ಲ, ಅಧಿಕಾರಿಗಳು ಸಹ ಸಹಕಾರ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಸ್ತಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಚೇತನ್ ಕುಮಾರ್, ಶಾಂತಿಯ ತೋಟದಂತಿರುವ ಮಾಸ್ತಿ ಗ್ರಾಮದಲ್ಲಿ ಮುಸ್ಲಿಂ ಹಾಗೂ ಹಿಂದೂ ಸಮುದಾಯದವರು ಸದಾ ಹೊಂದಾಣಿಕೆಯಿಂದ ಬದುಕುತ್ತಿದ್ದಾರೆ. ಕೆಲವರಿಂದ ಗ್ರಾಮದಲ್ಲಿ ಅಹಿತಕರ ಘಟನೆಗಳು ನಡೆಯುತ್ತಿರುವುದು ವಿಷಾದನೀಯ. ಸಂಬಂಧಪಟ್ಟವರು ಬುದ್ಧಿವಂತರಾಗಲಿ ಎಂದು ಆಶಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಏಳು ಮಸೀದಿಗಳ ಮುತವಲ್ಲಿಗಳು ಹಾಗೂ ಮುಖಂಡರಾದ ಸಬ್ದರ್ ಬೇಗ್, ಶಾಕತ್ ಉಲ್ಲಾ ಬೇಗ್, ಸಲೀಂ ಚಿಚ್ಚಾ, ಸುಹೇಲ್ ಬೇಗ್, ಅಕ್ರಂ ಪಾಷಾ, ಸಿರಾಜ್ ಬೇಗ್, ಶೇಖ್ ಇಮ್ರಾನ್, ನಿಮತುಲ್ಲಾ ಬೇಗ್, ಸೈಯದ್ ಹಾಗೂ ಶಾದಿಕ್ ಉಪಸ್ಥಿತರಿದ್ದರು.
ಇವಾಗ ಒಂದು ನಾಲ್ಕೈದು ಜನ ಸೇರ್ಕೊಂಡು ನಮ್ಮಲ್ಲಿ ಮಾಡಬಾರ್ದು ಕೆಲಸಗಳೆಲ್ಲ ಮಾಡಿ ನಮ್ಮನ್ನ ದೂರ ಮಾಡಿ ನಮ್ಮ ಜಾತಿನೇ ಅವಮಾನ ಮಾಡೋ ಥರ ನಡೀತಾ ಇದೆ ನಮ್ಮ ಮಾಸ್ತಿ ಒಳಗೆ. ಯಾಕೆ ನಡೀತಾ ಇದೆ ಅಂದರೆ ಇದು ವ್ಯವಹಾರ. ಸುಮಾರು ಇವಾಗ ನಮ್ಮ ಯಜಮಾನರು ಹೇಳುವಂಗೆ ಅವರು ಆ ಮಸೀದಿಯವರು, ಸುನ್ನಿ ಜಮಾತ್ ಅವರವರು, ನಾವು ಅಲ್ಲಿ ಜಾಮೆ ಮಸ್ಜಿದ್ ಅಲ್ ಹದೀಸ್ ಜಮಾತ್ ಅವರು ನಾವು ಅವರು ಇವಾಗ ನಾವು ನಾವು ಸುಮಾರು ಇವಾಗ ಇಲ್ಲಿ ಗೋಲ್ಪೇಟೆಯಲ್ಲಿ ಒಂದು ಮಸೀದಿ ಇದೆ, ಅಧ್ಯಕ್ಷರು ಅಕ್ರಮ್ ಬಂದವ್ರೆ. ಉಪ್ಪರಹಳ್ಳಿಯಲ್ಲಿ ಮಸೀದಿ ಇದೆ, ಯಾರು ನಮಸ್ಕಾರ ಸಾದಿಕ್ ಪಾಷಾ ಅಂತ ಅವರು ಪ್ರೆಸಿಡೆಂಟ್ ಬಂದವ್ರೆ ಉಪ್ಪರಹಳ್ಳಿಯವರು, ಕೃಷ್ಣಾಪುರ ಅವರು, ಜುನೇದ್ ಅಂತ ಹೇಳ್ಬಿಟ್ಟು ಇವ್ರು ಪ್ರೆಸಿಡೆಂಟ್ ಬಂದವ್ರೆ. ನಮ್ಮ ಮಾಸ್ತಿ ಜಾಮೆ ಮಸೀದಿ ಇದು, ಇದ್ರ ಮುತ್ತುವಲ್ಲಿ ನಮ್ಮ ಸುಹೇಲ್ ಬೇಗ್ ಅಂತ ಹೇಳಿದ್ದಾರೆ. ನಾವು ಮಸೀದಿಯಲ್ಲಿ ಒಂದು ಸದಸ್ಯನಾಗಿದ್ದೀನಿ. ನಾವೆಲ್ಲ ಆವತ್ತಿಂದ ಇವತ್ತುವರೆಗೂ ಒಂದಾಗ ಆ ಮಸೀದಿಯಲ್ಲಿ ಯಜಮಾನ್ ಹೇಳೋಂಗೆ ಆ ಮಸೀದಿಯಲ್ಲಿ ಏನೋ ವ್ಯತ್ಯಾಸ ಆಗಿದ್ರು ನಮ್ ಕರ್ಕೊಳ್ತಾ ಇದ್ರು. ನಮ್ಮಲ್ಲಿ ಏನೋ ವ್ಯತ್ಯಾಸ ಆಗಿ ಅದು ಜಾಸ್ತಿ ಏನೋ ಪ್ರಾಬ್ಲಮ್ ಆಗೋಂಗಿದ್ರೆ ಅವ್ರಿಗೂ ನಾವು ಕರ್ಕೊಂಡು ಒಂದು ಸಲ ಮಾಡ್ಕೊಂಡು ಹೋಗ್ತಾ ಇದ್ರು. ಇಲ್ಲಿ ಏನಾಯ್ತು ಅಂದರೆ ಸುಮಾರು ಒಂದು ಆರು ವರ್ಷದಿಂದ ಈಚೆ ನಮ್ಮಲ್ಲಿ ಆರು ವರ್ಷದಿಂದ ಈಚೆ ಈ ನಮ್ಮ ದರ್ಗಾ ಒಂದಿದೆ ಇಲ್ಲಿ ಜ ಜಮಾಲ್ ಶಾವಲಿ ಅಂತ ಹೇಳ್ಬಿಟ್ಟು ಇದು ಮಶಾನದಲ್ಲಿ ನಮ್ಮ ಜಾಮೆ ಮಸೀದ್ ಮಶಾನ.
ಹಾಂ
ಅದು ಜಾಮೆ ಮಸೀದ್ ಅಂದರೆ ಯಾವ ನಮ್ಮ ಜಮಾಲ್ ಶಾವಲಿ ಅಂತ ಹೇಳ್ಬಿಟ್ಟು ಒಂದು ಒಂಬತ್ತು ಎಕರೆ ಜಮೀನು ಒಗ್ಬೋರ್ಡ್ ಜಮೀನು ಕೊಟ್ಟವ್ರೆ, ಹನ್ನೊಂದು ಎಕರೆ ಜಮೀನು ಕೊಟ್ಟವ್ರೆ.
ಹಲೋ. ಹಲೋ.
ಅಲ್ಲಿ ಒಂದು ಎರಡು ಮೂರು ಹಿರಿಯರಿಗೆ ಮಣ್ಣು ಮಾಡವ್ರೆ, ಅಲ್ಲಿ ಸಮಾಧಿ ಮಾಡವ್ರೆ.
ಹಾಂ ಹೇಳಿ. ಹಾಂ.
ಆ ಜಾಗದಲ್ಲಿ ಪೂಜೆ ಮಾಡ್ತಾ ಇದ್ರು ಮಾಡ್ತಾ ಇದ್ರು ಹೋಗ್ತಾ ಇದ್ರು. ಯಾರ್ದು ಊರ್ನವ್ರದ್ದು ಆ ಜಮಾತವ್ರಾಗ್ಲಿ ಈ ಜಮಾತವ್ರಾಗ್ಲಿ ನಮ್ದು ಯಾರ್ದು ಅದ್ರ ಅಭ್ಯಂತರನೇ ಇಲ್ಲ.
ಹಾಂ, ಹೇಳಣ್ಣ.
ಅದಕ್ಕೆ ಅವ್ರು ಪೂಜೆ ಮಾಡ್ಕೊಳ್ತಾರೆ, ಅವ್ರವ್ರಿಗೆ ಇದು ಅವ್ರವ್ರು ಇದು ಅವ್ರ ಪಬ್ಲಿಕ್ ಅವ್ರು ಮಾಡ್ಕೊಳ್ಳಪ್ಪ, ನಾವೇನು ಅಡ್ಡ ಹೋಗೋದು ಬೇಡ ಅವೆಲ್ಲ ಅಂತ ಹೇಳ್ಬಿಟ್ಟು.
ಓ, ಯಾವಾಗ ಹೇಳು?
ಈ ನಡುವೆ ಏನಾಯ್ತು ಅಂದರೆ ಬರ್ತಾ ಬರ್ತಾ ಏನಾಯ್ತು ಅಂದರೆ ಐದು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಲ್ಲಿ ದುಡ್ಡು ತಗೊಳ್ಳೋದು, ಮಾಯಾ ಮಂತ್ರ ಮಂತ್ರಗಳು ಮಾಡ್ತೀವಿ ಅಂತ ಹೇಳಿ ಹೇಳೋದು, ಹೆಂಗಸರಿಗೆ ಕರ್ಸೋದು ಅದೆಲ್ಲ ಹೇಳ್ಬಾರ್ದು.
ಹಾಂ, ಗೊತ್ತಾಯ್ತು ಹೇಳು. ಹಾಂ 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 ಹಾಂ
ಅವೆಲ್ಲ ಕೆಲವು ಮಾಡಬಾರ್ದು ಚಟುವಟಿಕೆಗಳೆಲ್ಲ ಅಲ್ಲಿ ನಡಿ ನಡ್ಕೊಂಡು ಬರ್ತಾ ಇರೋದ್ರಿಂದ ನಮ್ಮ ಜಮಾಯತಲ್ಲಿ ಇವೆಲ್ಲ ನಾವು ನೋಡಿ ಊರಲ್ಲಿ ನಮ್ಮ ಊರಲ್ಲಿ ಅವತ್ತಿಂದ ಇಲ್ಲ ಅದು ಹಣ ನಾವು ನೋಡ್ಕೊಂಡು ಕೂತಿದ್ರೆ ಹೆಂಗೆ ಹಿಂಗೆ ಬೆಳೀತಾ ಇರ್ತದೆ ಇದೆಲ್ಲಾನು.
ಹಾಂ ಹಾಂ. ಹೌದಾ? ಐದು ನಿಮಿಷ ಬಂದ ಫಸ್ಟ್ ಹಾಂ.
ಆಚೆ ಊರಿಂದ ಜನ ಬರ್ತಾರೆ, ಏನೆಲ್ಲ ನಮ್ಮೂರಲ್ಲಿ ಇವತ್ತುವರೆಗೂ ಒಂದು ಹಿಂದೂ ಮುಸ್ಲಿಂ ಅನ್ನೋದಿಲ್ಲ ನಮ್ಮಲ್ಲಿ. ಇವಾಗ ಅವೆಲ್ಲ ಶುರು ಮಾಡ್ತಾನೆ ಇವನು ಒಬ್ಬನು ತಗೊಂಬಂದು ಗಲಾಟೆಗಳು ಮಾಡಿಸಿ ಇಲ್ಲಿ ರಾಮಾಯಣಗೆಲ್ಲ ಮಾಡ್ತಾನೆ. ಇದು ಸ್ವಲ್ಪ ಬಂದೋಬಸ್ತ್ ಮಾಡಬೇಕು ಅನ್ನೋ ಥರ ಬಂತು ಅದು ವ್ಯವಹಾರ. ಬಂದಿದ ಮೇಲೆ ಏನಾಯ್ತು ಅಂದರೆ ಸರಿ ಇವ್ನಿಗೆ ಹೋಗಿ ಬಂದೋಬಸ್ತ್ ಮಾಡಿದ್ರು. ಬಂದೋಬಸ್ತ್ ಮಾಡಕ್ಕೆ ಹೋಗಿದ್ದ ದಿವಸ ಆವತ್ತು ಹೊಡೆದ ಆತನು ಏನು ನಮ್ಮ ನಮ್ಮ ಹುಡುಗರನ್ನ, ಆ ಬೇಡಪ್ಪ ಏಯ್ ಕಂಟ್ರೋಲ್ ಮಾಡಿದ್ರು ಹುಡುಗರನ್ನ, ಬೇಡ ನಡೀರ ನೀವು, ಇನ್ನು ದೊಡ್ಡವರಿದ್ದಾರೆ, ಎಮ್ ಎಲ್ ಎ ಸಾಹೇಬ್ ಇದ್ದಾರೆ, ಕೇಸ್ ಇದೆ, ಸ್ಟೇಷನ್ ಇದೆ, ಅಲ್ಲಿ ಕಂಪ್ಲೇಂಟ್ ಕೊಡೋಣ ಮಾಡೋಣ, ನಾವು ನಾವು ಅವ್ರನ್ನ ದೌರ್ಜನ್ಯ ಮಾಡ್ಕೊಂಡು ಹೋಗೋದು ಸರಿಯಿಲ್ಲ ಅಂತ ಹೇಳ್ಬಿಟ್ಟು ಅವಾಗ ಹುಡುಗರನ್ನ ಕಂಟ್ರೋಲ್ ಮಾಡಿದ್ರು. ನಿನ್ನೆ ಏನು ಒಂದು ತಿಂಗಳ ಮುಂಚೆ ಏನಾಯ್ತಂದ್ರೆ ವಕ್ಫ್ ಬೋರ್ಡಲ್ಲಿ ಅವನು ಮುತ್ತುವಲ್ಲಿ ಅಂತ ಇದ್ದ ಮಶಾನದಲ್ಲಿ ಅದನ್ನು ಮುತ್ತುವಲ್ಲಿ ಶೇಪ ತೆಗ್ದಾಕ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ತೆಗ್ದ್ಬಿಡೋರು, ಅವ್ನು ರದ್ದು ಮಾಡ್ಬಿಟ್ಟವ್ರೆ. ಆ ರದ್ದು ಮಾಡಿದ್ರಿಂದ ನಾವು ವಕ್ಫ್ ಬೋರ್ಡ್ಗೆ ಹೋಗ್ಬಿಟ್ಟು ಅವ್ನು ರದ್ದು ಮಾಡಿದ್ರೆ ಪುನಃ ಅವ್ನು ಮಾಡಿದ್ರೆ ಗಲಾಟೆಗಳಾಗ್ತದೆ ಊರಲ್ಲಿ. ನೀವು ಬೇರೆಯವ್ರಿಗೆ ಅವ್ರ ಕಮಿಟಿಯವ್ರು ಇದ್ದಾರೆ ಇಲ್ಲಿ, ಅವರು ಅವ್ರ ಮನೆಯವರೇ ಒಂದು ನಾಲ್ಕೈದು ಜನ ಬೇರೆಯವ್ರು ಇದ್ದಾರೆ, ಅವ್ರಿಗೆ ಮಾಡಿ ನೀವು ಅದನ್ನ ತೆಗ್ದಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಒಂದು ಅರ್ಜಿ ಕೊಟ್ಟರು ನಾವು ವಕ್ಫ್ ಬೋರ್ಡಲ್ಲಿ. ಕೊಟ್ಟಿದ್ವಾಗ ಅವ್ರೇನು ಹೇಳಿದ್ರು ಅಂದರೆ ಅದನ್ನ ಮುತ್ತುವಲ್ಲಿ ಬೇಡ ಅಂತ ತೆಗ್ದಾಕ್ಬಿಟ್ರು. ಆಮೇಲೆ ಕೇಸ್ ಹಾಕ್ದ ಅವನು. ಕೇಸ್ಗೂ ನಾವು ಅದು ಕೇಸ್ಗೂ ಇವಾಗ ಐದಾರು ಜನ ನಾವು ಕೇಸ್ಗೆ ಓಡಾಡ್ತಾ ಇದ್ದೀವಿ, ಕೇಸ್ ಇದೆ ಅದ್ರ ಮೇಲೆ. ಇವಾಗ ನಿನ್ನೆ ಏನು ಮಾ ಮೊನ್ನೆ ಒಂದು ತಿಂಗಳ ಮುಂಚೆ ಹೋಗಿ ನಾವು, ಸಾರ್ ವಕ್ಫ್ ಬೋರ್ಡ್ ಅವ್ರು ನೀವು ಬರ್ತೀರಿ ಇಲ್ಲಿ, ಅವ್ರು ಅವ್ರಿಗೆ ಅವನ್ನ ಅಲ್ಲಿ ಜನ ಸೇರಿಸ್ತಾನೆ, ಒಂದು ಹತ್ತು ಇಪ್ಪತ್ತು ಜನ ಸೇರಿಸ್ತಾನೆ, ಐದಾರು ಲಕ್ಷ ಬಾಡಿಗೆ ಬರ್ತದೆ, ಅದು ನಮ್ಮ ಮೂವತ್ತು ಪರ್ಸೆಂಟು ಅಲ್ಲಿ ಮಣ್ಣು ಮಾಡೋರಿಗೆ ಸತ್ತಿದ್ದವ್ರಿಗೆ ಕೊಡಬೇಕು, ಆ ದುಡ್ಡಲ್ಲಿ ಮೂವತ್ತು ಪರ್ಸೆಂಟು ಬಡವ್ರು ಕೊಡಬೇಕು, ಇಪ್ಪತ್ತು ಪರ್ಸೆಂಟ್ ಅವ್ನು ಎತ್ಕೊಳ್ಳೋಂಗೆ, ಇಪ್ಪತ್ತು ಪರ್ಸೆಂಟ್ ವಕ್ಫ್ ಬೋರ್ಡ್ಗೆ ಬಾ ಲೋನ್ ಮಾಡೋಣ ಅದಕ್ಕೆ ಕಟ್ಟುವಂಗೆ ಅಂತ ಒಂದು ತೀರ್ಮಾನ ಮಾಡೋರು ವಕ್ಫ್ ಬೋರ್ಡ್ ಅವರು. ಅದು ಎಂಥದ್ದು ಮಾಡ್ತಾ ಇಲ್ಲ ಐದು ವರ್ಷದಿಂದಾನು. ಆ ದುಡ್ಡು ಬರೋದು ತಗೊಂಡು ಹೋಗ್ಬಿಟ್ಟು ಇರೋರು ಕೊಡೋದು, ನಮ್ಮೇಲೆ ಜಮಾತ್ನವ್ರ ಮೇಲೆ ಗಲಾಟೆ ಮಾಡಿಸೋದು, ಇದೇ ನಡ್ಕೊಂಡು ಬಂದಿದೆ ವ್ಯವಹಾರ ಅಲ್ಲಿ. ನಾವು ಒಂದು ತಿಂಗಳ ಮುಂಚೆ ಹೋಗ್ಬಿಟ್ಟು ಅಲ್ಲಿ ವಕ್ಫ್ ಬೋರ್ಡಲ್ಲಿ ಹೇಳಿದ್ರು, ಸರ್ ಇದು ಅದನ್ನ ಚೇಂಜ್ ಮಾಡಿ ಅವ್ನು ರಿನ್ಯೂವಲ್ ಮಾಡುವಾಗ ದಯವಿಟ್ಟು ಅವನಿಗೆ ಮಾಡಬೇಡಿ, ನೀವು ಬೇರೆ ಮಾಡಿ ಅಂತ ನಮ್ಗೊಂದು ಇಂಟಿಮೇಷನ್ ಕೊಡಿ. ಇಂಟಿಮೇಷನ್ ಕೊಟ್ಟರೆ ನಾವು ಬಂದಲ್ಲಿ ಸರ್ ಏನು ನಡೆದಿದ್ದು ಬಾಧೆ ಆಗಿದೆ ಅಂತ ಹೇಳ್ತೀವಿ, ತೊಂದರೆ ಏನಾಗಿದೆ ಅಂತ ಹೇಳ್ತೀವಿ ಅಂತ ವಕ್ಫ್ ಬೋರ್ಡಲ್ಲಿ ತಿಳಿಸಿದ್ದಕ್ಕೆ ಆಯ್ತಪ್ಪ ನಾವು ತಿಳಿಸ್ತೀವಿ ಅಂದರು. ಆಮೇಲೆ ನಿನ್ನೆ ನಮ್ಮ ಲಾಯರ್ ಅವರು ಇತ್ಕೊಂಡು ಅಲ್ಲಿ ಇವತ್ತು ವಕ್ಫ್ ಬೋರ್ಡ್ ಅವರೆಲ್ಲ ಮಾಸಿಗೆ ಬರ್ತಾ ಇದ್ದಾರೆ, ಅದೇನು ಸ್ವಲ್ಪ ವಿಚಾರಿಸ್ಕೊಡಿ, ಅದೇನು ಕಮಿಟಿ ಚೇಂಜ್ ಮಾಡ್ಕೊಂಡಕ್ಕೆ ಅವ್ರಿಗೆ ಪುನಃ ಮಾಡ್ಬೋದು ಅವನಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಮ್ಮ
ಬರ್ತಾರೆ ಅಂತ ಮಾಸ್ತಿ ಶಾಂತಿಯ ತೋಟ. ಈ ಸುಮಾರು ನಮ್ಮ ದೊಡ್ಡವರು ಹೇಳ್ದಂಗೆ ಆರರಿಂದ ಏಳು ಸಾವಿರ ಜನ ಇದ್ದಾರೆ. ಈ ಆರರಿಂದ ಏಳು ಸಾವಿರ ಜನರಿಗೆ ಮೂರ್ ನಾಲ್ಕು ಜನ ತಪ್ಪು ಸಂದೇಶಗಳನ್ನು ಕೊಟ್ಟು ಸರ್ಕಾರಕ್ಕೆ ಮಾಧ್ಯಮದವರ ದೃಷ್ಟಿಯನ್ನ ಬೇರೆ ಕಡೆ ತಿರುಗಿಸಿ ಆ ಕಡೆ ಒಂದು ಬಿಸ್ನೆಸ್ ಒಂದು ಲಿಂಕ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಇವರು. ಇದಕ್ಕೆ ಎರಡು ವರ್ಷ ಆಗಿದೆ ಇವರು ಅಧ್ಯಕ್ಷ ಇಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಈ ಅಧಿಕಾರಿಗಳು ವೈಫಲ್ಯ ಪೂರ್ತಿಗೆ ಕೋಲಾರ ಜಿಲ್ಲೆಯ ಒಂದು ವಕ್ಫ್ ಬೋರ್ಡ್ ಅಧಿಕಾರಿಗಳು ಟೋಟಲ್ ಅವ್ರ ವೈಫಲ್ಯ ಇಲ್ಲಿ ಎದ್ದು ಕಾಣುತ್ತೆ. ವಕ್ಫ್ ಬೋರ್ಡಿನ ಪೂರ್ತಿ ಸುಮಾರು ಎರಡ್ ಮೂರು ವರ್ಷದಿಂದ ನಾವು ಅಲ್ಲಿ ತಿರ್ಕೊಂಡಿದ್ದೀರಿ. ಅವ್ರು ಯಾವುದೇ ಒಂದು ಅದ್ರ ಬಗ್ಗೆ ಇದು ಕ್ರಮ ತಗೊಂಡ್ಕೊಂಡು ಕ್ರಮ ತಗೊಂಡಿಲ್ಲ ಅವರು.
ಕೊಟ್ಟು ಇವತ್ತಿನ ದಿನ ಒಕ್ಕು ಆಸ್ತಿ ಆಗಿದೆ ಅದು ಮಾಸ್ತಿಯಲ್ಲಿ. ಇನ್ನು ಒಕ್ಕು ಆಸ್ತಿ ಅಂದರೆ ಎಲ್ಲರ ಒಂದು ಸ್ವತ್ತಾಗಿದೆ. ಅದರಲ್ಲೊಂದು ಸ್ಮಶಾನ ಇದೆ, ಈದ್ಗಾ ಮೈದಾನ ಇದೆ. ಅವ್ರನ್ನ ಅಧ್ಯಕ್ಷರು ಅಂತ ಮಾಡಿಕೊಂಡು ಆ ಕಾಲದಲ್ಲಿ ರಸೂಲ್ ಅವರಿದ್ದಾಗ ಲೋನ್ಸ್ ತಗೊಂಡು ಅಂಗಡಿಗಳನ್ನ ಕಟ್ಟಿದ್ದಾರೆ ಅವರು. ಮೂರು ವರ್ಷದಿಂದ ಇವತ್ತು ಅವರು ಅಧ್ಯಕ್ಷರಾಗಿಲ್ಲ ಅಲ್ಲಿ. ಆದರೂ ಮೂರು ವರ್ಷದಿಂದ ಅವರೇ ಆ ಜವಾಬ್ದಾರಿ ತಗೊಂಡಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಏನಂತ ಹೇಳಿದ್ರೆ, ಅಲ್ಲಿನ ಒಂದು ಹಿರಿಯರು, ಅವರ ಮನೆತನದವರು ಹಿರಿಯರು ಸ್ಮಶಾನ ಇದೆ.
ಆ ಸ್ಮಶಾನದಲ್ಲಿ ಅವರು ಆವತ್ತಿಂದ ಪೂಜೆ ಮಾಡ್ತಾವ್ರೆ. ಅದರ ಹಿಂದ್ಗಡೆ ಸುಮಾರು ಒಂದು ಎರಡು ಸಾವಿರ ಜನ ಆ ಕಾಲದಿಂದ ಸುಮಾರು ಸಮಾಧಿಗಳು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ವಾರಕ್ಕೆ ಒಂದ್ಸಲ ಶುಕ್ರವಾರ ಶನಿವಾರ ಇವರು ಹೋಗಿ ಅವರು ದೊಡ್ಡವ್ರು ನಮಸ್ಕಾರ ಮಾಡೋದು ಬರೋದು ಆ ಕಾಲದಿಂದ ಇವ್ರ ಪದ್ಧತಿ. ಅವರು ಹಿರಿಯರು ನೋಡ್ಕೊಂಬರೋದು, ನಮಸ್ಕಾರ ಮಾಡ್ಕೊಂಡು ಏನೋ ಕೇಳ್ಕೊಂಬರೋದು ಇವ್ರ ಪದ್ಧತಿ. ಇದೇ ಥರ ನಿನ್ನೆ ಬಂದಾಗ ಮೂರು ವರ್ಷದಿಂದ ಈತನಿಗೆ ಅಧಿಕಾರ ಇಲ್ಲ, ಇಲ್ಲೇನು ಸೆಲೆಬ್ರೇಷನ್ ಇದೆ, ಪೆಂಡಾಲ್ ಹಾಕಿದೆ, ಅದು ಇದು ಅಂತ ಚರ್ಚೆ ಮಾಡಿಕೊಂಡು ಈ ಮಸೀದಿ ಅಧ್ಯಕ್ಷರು ಮತ್ತು ನೇಮತುಲ್ಲಾ ಬೇಗ್ ಅವರು ನಿನ್ನೆ ಹೋಗಿದ್ದಾರೆ. ಹೋಗಿ ಕೇಳಿದ ತಕ್ಷಣ ಮಾತು ಮಾತು ಬಂದಾಗ ಗಲಾಟೆಯಾಗಿ ಇವ್ರ ಮೇಲೆ ಹಲ್ಲೆ ಮಾಡೋಕೆ ಹೋಗಿದ್ದಾರೆ. ಆ ವಿಡಿಯೋಗಳನ್ನ ಪತ್ರಕರ್ತರ ಹತ್ರ ಇದೆ, ನೀವು ತಗೊಳ್ಳಿ ಮತ್ತೆ ನೋಡಿ. ಆ ವಿಚಾರದಲ್ಲಿ ಗಲಾಟೆ ಆದಾಗ ಇವರಿಬ್ಬರಿಗೆ ಏಟಿಗೆ ಬಿದ್ದಿರೋದ್ರ ಜೊತೆಗೆ ಸ್ಮಶಾನ ನಂದು ಅಂತ ಚರ್ಚೆ ಆಗಿದೆ. ಈ ಒಂದು ವಿಚಾರದಿಂದ ಇಷ್ಟು ದೊಡ್ಡದಾಗಿದೆ, ಸ್ಮಶಾನ ನಂದು, ಯಾರು ಬರಬೇಡ್ರಿ ಅಂತ ಚರ್ಚೆ ಮಾಡಿದ್ದಾರೆ. ಒಕ್ಕು ಕೋಲಾರ ಅಧಿಕಾರಿ ಬಂದಿದ್ದರು, ನಾವು ನಮ್ಮ ಇನ್ಸ್ಪೆಕ್ಟ್ರು ಅವರೆಲ್ಲ ಕೇಳಿ.